ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನನ್ನೊಂದಿಗೆ ಯೂತ್ ಅಂತ ಕಾಣಿಸ್ತಿರೋ ಆಂಜಿನಪ್ಪ ಸರ್ ಅವರು ನನ್ನ ಜೊತೆ ಇದ್ದಾರೆ. ತುಂಬಾ ಫೇಮಸ್ ಡಾಕ್ಟರ್ ಇವರು. ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಅರ್ಪಿಸುವ ಬೆಂಗಳೂರ್ಸ್ ಬೆಸ್ಟ್ ಚಿಲ್ಡ್ರ ಬೆಂಗಳೂರ್ಸ್ ಬೆಸ್ಟ್ ಸಿಂಗಿಂಗ್ ಕಾಂಪಿಟೇಷನ್ಗೆ ಮುಖ್ಯ ಅತಿಥಿಗಳಾಗಿ ಸರ್ ಬಂದಿದ್ರು. ಇವತ್ತು ನನ್ನೊಂದಿಗೆ ಇದ್ದಾರೆ ಸರ್. ಸರ್ ನಮಸ್ಕಾರ.
I am so happy ಅಬ್ಬ I am with young Amitabh Bachchan asking me about the program. ಭಾಳ ಖುಷಿ ಅನಿಸುತ್ತೆ. ಎರಡು ದಿನದ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ನಾನು ಇವತ್ತು ಆ, ಅಂತಿಮ ಆ, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಪಾಷಾ ಅವರು ಮತ್ತು ಪ್ರೆಸಿಡೆಂಟ್ ಇಬ್ಬರು ಕರೆದ ಭಾಳ ಖುಷಿಯಿಂದ ಬಂದೆ. But I never expected event will be so nice. ತುಂಬ ಚೆನ್ನಾಗಿತ್ತು, wonderful program. It should reach state level, national level, I am sure ಆಗುತ್ತೆ. ಅದರೊಳಗೆ ನನಗೆ ಇವತ್ತು ಎಲ್ಲೋ ಒಂದು ಆಸೆ ಇತ್ತು, I should become a singer ಅಂತ. ಅದಕ್ಕೊಂದು ಪುಷ್ಟಿ ಕೊಟ್ಟಂತ ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. You must be that too specially for you. You are young man, you must grow. You luckily you got such a wonderful background, family, friends, everybody. God bless you all. This is a very wonderful program. Not only ನಾನು ಆಸ್ ಎ ಡಾಕ್ಟರ್ ಒಂದು ಅಂತ ಹೇಳ್ತೀನಿ, ಇಂಥ ಕಾರ್ಯಕ್ರಮಗಳಿಂದ ಸಮಾಜದ ಆರೋಗ್ಯ ಹೆಚ್ಚುತ್ತೆ. They will become more healthy. At least they keep attending. ಮಂತ್ನೊಳಗೆ ಎರಡು ಮೂರು ಇಂಥ ಸಿಂಗಿಂಗ್ ಕಾಂಪಿಟೇಷನ್ ನೋಡಿದ್ರೆ ಮನಸ್ಸಿಗೆ ಉಲ್ಲಾಸ ಆಗಿ ಎಂಡಾರ್ಫಿನ್ ಜಾಸ್ತಿ ಆಗಿ ಮನುಷ್ಯ ಬದುಕ್ತಾನೆ. Prevention is better than cure. ಕಾಯಿಲೆ ಬರ್ದಂಗೆ ನೋಡ್ಕೊಳ್ಳಿಕ್ಕೆ ಇಂಥ ಕಾರ್ಯಕ್ರಮಗಳು ಭಾಳ ಇಂಪಾರ್ಟೆಂಟ್. Thank you.
Sir, ನೀವು ಬಹಳ ಚೆನ್ನಾಗಿ ಹಾಡಿದ್ರಿ. ನಮ್ಮ ವೀಕ್ಷಕರು ನೋಡಿ ನೋಡ್ತಿರೋರಿಗೆ ಒಂದು ಟೂ ಲೈನ್ಸ್ ಹಾಡ್ಬೋದಾ ಸರ್?
ಕಷ್ಟ ಅನಿಸುತ್ತೆ, ಆದರೂ ಕೂಡ ಕರೋಕಿ ಇತ್ತು. ಜಸ್ಟ್ ಆಡಬೇಕು ಅಂದರೆ ಯಾವ್ದಾದ್ರು ಒಂದು ಸಾಂಗ್ ನೀನು ಇದು ಮಾಡಿಕೊಡ್ಬೇಕು ನನಗೆ.
ಸರ್, ತಾವು ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನ ಹಾಡಿದ್ರಿ. ಯಾವ ಹಾಡನ್ನ ನೀವು ಅಲ್ಲಿ ಸ್ಟೇಜ್ ಮೇಲೆ ಹಾಡಿದ್ರಿ, ಅದನ್ನೇ ಎರಡು ಲೈನ್ ಹಾಡ್ಬೋದಾ ಸರ್?
ಯಾವ್ದಾಡ್ದೆಪ್ಪ? ರಾಜ್ಕುಮಾರ್ದ ಬಂಗಾರದ ಮನುಷ್ಯದ ಸಾಂಗ್. ಇನ್ಫ್ಯಾಕ್ಟ್ ಬಂಗಾರದ ಮನುಷ್ಯ ನಮ್ಮ ಊರಿನ ಹತ್ರ ಶೂಟಿಂಗ್ ಆಗಿದ್ದಂಥ ಈ ಈ ಇದು ಆ, ಇಲ್ಲ, ನಾನು ಒಂದು ಪ ಅಶ್ಯೂರೆನ್ಸ್ ಕೊಟ್ಟಿದ್ದೀನಿ, ಮುಂದಿನ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಕಾಂಪಿಟೇಟರ್ ಆಗಿ ಬರ್ತೀನಿ ಅಂತ. ಸೊ ಮುಂದಿನ ಸಾರಿ ಆಯ್ತು.
ಸರ್, ಸಿಂಗರ್ಸ್ ಅಂತ ಬಂದ್ರೆ ತಮ್ಮ ಫೇವ್ರೆಟ್ ಸಿಂಗರ್ ಅಂದ್ರೆ ಯಾರು ಸರ್ ಕನ್ನಡ ಅಲ್ಲಿ?
ಕನ್ನಡದಲ್ಲಿ ನಾನು ಚಿಕ್ಕ ಹುಡುಗ ಇದ್ದಾಗೆ ಪಿ ಬಿ ಶ್ರೀನಿವಾಸು, ಈಗ Rajkumar is my favourite singer.
Okay sir, ನಮ್ಮ ವಿಡಿಯೋ ನೋಡ್ತಿರುವ ವೀಕ್ಷಕರು ಮುಖ್ಯವಾಗಿ ಯುವಕರು ನೋಡ್ತಿರ್ತಾರೆ ಸರ್. ಸಾಕಷ್ಟು ಯುವಕರು ಇವಾಗ ದಾರಿ ತಪ್ಪಿದ್ದಾರೆ. ಸೊ ಅವ್ರಿಗೆ ಏನ್ ಹೇಳಲು ಇಚ್ಛೆ ಪಡ್ತೀರಾ sir? How should they be hygienic, how should they be healthy, ಮತ್ತೆ ಯುವಕರು ದಾರಿ ತಪ್ಪಿರೋದನ್ನ ಹೇಗೆ they can bring out sir?
ಇಲ್ಲ, ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ, your health is in your hand. Your habits are very very important. Particularly we are concerned about addiction to drugs, smoking. ದಯವಿಟ್ಟು ಅವೆಲ್ಲ ಬಿಡಿ. ಆ್ಯಂಡ್ ಜಂಕ್ ಫುಡ್ ಅಂತ ತಿನ್ನೋದನ್ನು ಮೊದಲು ಮ ಕಡಿಮೆ ಮಾಡಿ. ನಾನು I am ಗ್ಯಾಸ್ಟ್ರಾಂಟ್ರಾಲಜಿಸ್ಟು. ಚೆನ್ನಾಗಿ ನೀರು ಕುಡೀರಿ. And your mental, see, W H O definition ಪ್ರಕಾರ ಹೆಲ್ತ್ ಅಂದರೆ it is not just free from diseases. You must be mentally, physically, psychologically, socially you should be healthy. ಆ ಡೈರೆಕ್ಷನಲ್ಲಿ ದಯವಿಟ್ಟು be with the elders, take the guidance of the elders, respect the elders, participate in this kind of cultural activities. God will definitely bless you.
Thank you so much sir, ನಮ್ಮೊಂದಿಗೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ವೀಕ್ಷಕರಿಗೆ ಇದಾಗಿತ್ತು ಆಂಜಿನಪ್ಪ ಸರ್ ಅವರ ಮಾತು. ಧನ್ಯವಾದ.